ಒಮ್ಮೆ ಶ್ರೀಮಾತೆಯವರು ಕಾಯಾಲ್ಪಾರದಲ್ಲಿದ್ದಾಗ ಅಲ್ಲಿನ ಕೆಲವು ಬ್ರಹ್ಮಚಾರಿಗಳು ಆ ಆಶ್ರಮವನ್ನು ಬಿಟ್ಟು ಬೇರೆ ಕಡೆಗೆ ಹೊರಟು ಹೋದರು. ಆಗ ಶಿಸ್ತಿನ ಸಿಪಾಯಿಯಾದ ಸ್ವಾಮಿಗಳು ಶ್ರೀಮಾತೆಯವರ ಹತ್ತಿರ ಬಂದು, ಅಮ್ಮ, ಅವರೆಲ್ಲ ಈ ಆಶ್ರಮವನ್ನು ಬಿಟ್ಟು ಬೇರೆ ಕಡೆಗೆ ಹೊರಟು ಬಿಟ್ಟಿದ್ದಾರೆ. ನೀವು ದಯವಿಟ್ಟು ಇದರ ಮಹಂತರಿಗೂ ಹೇಳಿ ಅವರಿಗೆ ಬೇರೆಲ್ಲೂ ಆಶ್ರಯ ಸಿಗದಂತೆ ಮಾಡಿದರೆ ಅವರು ಇಲ್ಲಿಗೆ ವಾಪಸ್ ಬರುತ್ತಾರೆ, ನಿಮ್ಮ ಸೇವೆಯಲ್ಲಿ ನಿರತರಾಗಿರ್ತಾರೆ ಎಂದು ಸೂಚಿಸಿದರು. ಅವರ ಈ ಸಲಹೆಯನ್ನು ಕೇಳಿ ಶ್ರೀಮಾತೆಯವರು ಹೇಗೆ ಬಿಟ್ಟರು. ಏನು, ಅವರಿಗೆ ನಾನು ಏನು ಹೇಳಬೇಕು ಅಂದೆ? ಅವರಿಗೆ ಬೇರೆಲ್ಲೂ ಸ್ಥಳಾವಕಾಶ ಸಿಗುವುದಿಲ್ಲ ಅಂತ ಹೇಳಬೇಕೆ? ನೋಡು, ಅವರು ನನ್ನ ಮಕ್ಕಳೇ. ಅವರೆಲ್ಲ ಶ್ರೀರಾಮಕೃಷ್ಣರ ಬಳಿಗೆ ಬಂದಿದ್ದಾರೆ. ಆದ್ದರಿಂದ ಅವರು ಎಲ್ಲೇ ಇದ್ದರೂ ಶ್ರೀರಾಮಕೃಷ್ಣರ ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾರೆ. ಅಂಥದ್ದರಲ್ಲಿ ಅವರಿಗೆಲ್ಲೂ ಸ್ಥಳಾವಕಾಶ ಸಿಗುವುದಿಲ್ಲ ಅಂತ ನನ್ನ ಬಾಯಲ್ಲಿ ಹೇಳಿಸಲು ನೋಡುತ್ತಿದ್ದೀಯಲ್ಲ, ನಾನು ಎಂದೆಂದಿಗೂ ಹಾಗೆ ಹೇಳಲಾರೆ. ಈ ಮಾತುಗಳನ್ನಾಡುವಾಗ ಉದ್ವೇಗದಿಂದ ಅವರ ಮುಖ ಕೆಂಪಾಗಿತ್ತು, ಧ್ವನಿ ಏರಿತ್ತು. ಅವರ ಅಪೂರ್ವ ಆವೇಶವನ್ನು ಕಂಡು ಅಲ್ಲಿದ್ದವರೆಲ್ಲ ಬೆರಗು ಬಡಿದು ಸ್ತಬ್ಧರಾದರು. ಕೇಶವಾನಂದರು ತಕ್ಷಣ ಅವರ ಪಾದಕ್ಕೆ ಬಿದ್ದು ಕ್ಷಮೆ ಕೇಳಿಕೊಂಡರು. ಭಗವಂತನ ಹೆಸರಿನಲ್ಲಿ ತ್ಯಾಗ ಮಾಡಿ ಬಂದವರು ಎಲ್ಲಿದ್ದರೆ ಅಲ್ಲೇ ಅವರಿಗೆ ರಕ್ಷಣೆ ಸಿಗುವ ಭರವಸೆ ಇದೆ. ಇಲ್ಲಿ ಶ್ರೀಮಾತೆಯವರ ಮಾತಿನಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಆತೇನು ಒಂದು ಸ್ವಲ್ಪ ನಾನಿದ್ರ ಯಜಮಾನ ಅಂತ ಹೇಳ್ಬಿಟ್ಟು ಸ್ವಲ್ಪ ಅವ್ರಿಗೆ ಆರ್ಡರ್ ಮಾಡಕ್ ಹೋದ. ಒಂದಿನ ಎರಡು ದಿನ ಸುಧಾರಿಸ್ಕೊಂಡ್ರು. ಆಮೇಲೆ ಇಲ್ಲ, ನಾವಿಲ್ಲ ಆಶ್ರಮದಲ್ಲೇ ಇರೋದಿಲ್ಲ, ನಾವು ಬಿಟ್ಟು ಹೋಗ್ಬಿಡ್ತೀವಿ ಅಂತ ಹೊರಟ್ಬಿಟ್ರು. ಆಮೇಲೆ ಆತನೇ ಬಂದು ಶ್ರೀಮಾತೆಯವರಿಗೆ, ಅಮ್ಮ ಹಿಂಗೆಲ್ಲ ಮಾಡ್ತಿದ್ದಾರೆ ಅವರು, ಈಗ ಇಲ್ಲಿ ಬಿಟ್ಟರೆ ಬೇರೆ ಕಡೆ ಹೋದ್ರೆ ಅಲ್ಲಿ ಆಶ್ರಯ ಸಿಕ್ಕೇ ಸಿಗುತ್ತೆ ಅವ್ರಿಗೆ. ಹಂಗಾಗಿ ಅಲ್ಲಿ ಎಲ್ಲೂ ಅವ್ರಿಗೆ ಜಾಗ ಸಿಗೋದು ಬೇಡ, ಮತ್ತೆ ಇಲ್ಲಿಗೆ ಬರಲಿ ಅವರು, ಆ ಥರ ನೀವು ಅವ್ರಿಗೆ ಬುದ್ಧಿ ಹೇಳ್ರಿ ಅಂತ. ಶ್ರೀಮಾತೆಯವ್ರಿಗೆ ಅದು ಇಷ್ಟ ಆಗಲಿಲ್ಲ. ಈಗ ರಾಮಕೃಷ್ಣನ್ ಬಿಟ್ಟು ಅವ್ರ ಮನೆಯೆಲ್ಲ ಬಿಟ್ಟು ಬಂದಿದ್ದಾರೆ. ಅಂಥವ್ರಿಗೆ ಬೇರೆ ಕಡೆ ಹೋದ್ರೆ ಜಾಗ ಸಿಗ್ಲಿ ಅಂತ ನಾನು ಹೇಳಲ್ಲ. ಅವ್ರು ಈ ಆಶ್ರಮ ಬಿಟ್ಟರೆ ಇನ್ನೊಂದು ಆಶ್ರಮ, ನಮ್ಮ ಆಶ್ರಮಗಳಿಗೆ ಹೋಗೋದು, ಅವ್ರು ಬೇರೆ ಎಲ್ಲೂ ಹೋಗಲ್ಲ. ಅಂಥವ್ರಿಗೆ ಅವ್ರು ಎಲ್ಲೇ ಇರಲಿ ಅವ್ರಿಗೆ ಸ್ಥಳಾವಕಾಶ, ಊಟ.